ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಆಲ್ರೆಡಿ ಇದು ಗೊತ್ತಿರೋ ಹಾಗೆ ಗೌರಿ ಹಬ್ಬದ ದಿನದ vlog ಆಗಿರುತ್ತೆ. ತುಂಬಾ ದಿನಗಳಾಗ್ಬಿಟ್ಟಿದೆ, ಹತ್ತತ್ರ ಒಂದು ತಿಂಗಳೇ ಆಗಿದೆ ಈ ವಿಡಿಯೋ ಮಾಡಿಕೊಂಡು. ರೀಸೆಂಟಾಗಿ ಅಂದರೆ ಹಬ್ಬ ಎಲ್ಲ ಆದಮೇಲೆ ಸ್ವಲ್ಪ ನಾನು ಬ್ಯುಸಿ ಆದೆ, ಮತ್ತು ನನಗೆ ಸ್ವಲ್ಪ ಹೆಲ್ತ್ ಕೂಡ ಸರಿ ಇರಲಿಲ್ಲ. ಹೆಲ್ತ್ ಸರಿ ಇರಲಿಲ್ಲ ಅನ್ನೋದಕ್ಕಿಂತ ಸ್ವಲ್ಪ ಜಾಸ್ತಿನೇ ಕೆಮ್ಮಾಗಿಬಿಟ್ಟು ವಾಯ್ಸ್ ಬರ್ತಾ ಇರಲಿಲ್ಲ. ಹಾಗಾಗಿ ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಫೈನಲಿ ಹತ್ತತ್ರ ಒಂದು ತಿಂಗಳಾದಮೇಲೆ ಈ ವಿಡಿಯೋನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಇನ್ನು ನಿಮಗೆ ಗೊತ್ತಿರೋ ಹಾಗೆ ನಾನು ರೆಗ್ಯುಲರಾಗಿ ಏನು ವೀಡಿಯೋ ಮಾಡಿ ಹಾಕ್ತಾಯಿಲ್ಲ. ಹಾಗಾಗಿ ಈ ವಿಡಿಯೋ ಸ್ಕಿಪ್ ಮಾಡಿಬಿಡೋಣ, ಬೇಡ ಹಾಕೋದು ಅಂತಲೂ ಅಂದ್ಕೊಂಡೆ, ಯಾಕೆ ತುಂಬ ಲಾಂಗ್ ಟೈಮ್ ಆಗಿಬಿಟ್ಟಿದೆ ಅಂತ. ಬಟ್ ಆದ್ರೂ ಕೂಡ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೆ, ಅದೊಂದು ಮೆಮೊರಿ. ಈ ವರ್ಷ ಗೌರಿ ಹಬ್ಬ ಹೇಗೆ ಮಾಡಿದ್ವಿ ಅಂತ ನೆಕ್ಸ್ಟ್ ವರ್ಷ ಗೌರಿ ಹಬ್ಬದಲ್ಲಿ ನೆನಪಿರುತ್ತೆ. ಏನೇ ಒಂದು ಆದ್ರೂ ಅಷ್ಟೆಲ್ವಾ ಮೆಮೊರಿ ಇಟ್ಟು ಇದ್ದೇ ಇರುತ್ತೆ Youtube ಲ್ಲಿ ಹಾಕಿದ್ರೆ ಅಂತ ಅಂದ್ಬಿಟ್ಟು. ಯಾಕೆ ಹೇಗಿದ್ರು ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ, ಜಸ್ಟ್ ಒಂದು ಎಡಿಟ್ ಮಾಡಿ ಹಾಕೋದಲ್ವ. ವೀಡಿಯೋ ಆದರೆ ಎಲ್ಲರಿಗೂ ಗೊತ್ತಿರೋಂಗೆ ವೀಡಿಯೋ ಮಾಡ್ಕೊಡ್ಬೋದು, ಬಟ್ ಎಡಿಟ್ ಮಾಡಿ ಹಾಕೋದೇ ದೊಡ್ಡ ಕಷ್ಟ ನನಗೆ ಪರ್ಸ್ನಲಿ. ನನಗೆ ಸ್ವಲ್ಪ ಎಡಿಟ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಹಾಗಾಗಿ ಇವತ್ತು ಹಾಕ್ತಾಯಿದ್ದೀನಿ. ಇನ್ನು ಹಬ್ಬದ ದಿನ ಬೆಳಿಗ್ಗೆನೇ ಬೇಗ ಎಲ್ಲ ಪೂಜೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಬೆಳಿಗ್ಗೆನೆಲ್ಲ ರೆಡಿ ಮಾಡಿಕೊಂಡು ಸಿಹಿ ಕಡುಬು ಮತ್ತು ಖಾರ ಕಡುಬುಗೆಲ್ಲ ರೆಡಿ ಮಾಡಿಕೊಂಡೆ. ಲಾಸ್ಟ್ ಇಯರು ಕೂಡ ನಾನು ಮೋದಕ ಮತ್ತು ಕಡುಬು, ಸಿಹಿ ಕಡುಬು ಮಾತ್ರ ಮಾಡಿದ್ದೆ. ಈ ವರ್ಷ ಬೇಡ ಮಾಡೋದು, ಲಾಸ್ಟ್ ಇಯರೇ ಡಿಸೈಡ್ ಮಾಡಿಕೊಂಡೆ. ಏಕೆಂದರೆ ಮೋದಕನೇ ಆಗಿರ್ಬೋದು, ಕಡ್ ಸಿಹಿ ಕಡುಬು, ಖಾರ ಕಡುಬು ಏನೇ ಮಾಡೋದಾಗಿರ್ಬೋದು ತುಂಬ ಲಾಂಗ್ ಪ್ರೋಸೆಸ್, ಜಾಸ್ತಿನೇ ಟೈಮ್ ಹಿಡಿಯುತ್ತೆ. ಬಟ್ ಹಂಗಾಗಿ ನಾವು ಯಾವಾಗೂ ಹಬ್ಬದ ಟೈಮಲ್ಲಿ ಊರಿಗೆ ಹೊರ್ಟೋಗ್ಬಿಡ್ತೀವಿ. ದಿನೆಲ್ಲ ಮಾಡಿ ಮುಗಿಸಿ ಮಾ ಹೋಗೋಷ್ಟ್ರಲ್ಲಿ ಟೈಮೇ ಆಗಿಬಿಡುತ್ತೆ. ಹಂಗಾಗಿ ಲಾಸ್ಟ್ ಇಯರೇ ಡಿಸೈಡ್ ಮಾಡಿಕೊಂಡೆ ಈ ವರ್ಷ ಮಾಡೋದು ಬೇಡ, ಏನಾದ್ರು ಸಿಂಪಲಾಗಿ ದೇವ್ರಿಗೆ ಪ್ರಸಾದ ಮಾಡಿಬಿಟ್ಟು ಇಟ್ಬಿಟ್ಟು ಹೋಗೋಣ ಅಂತ. ಬಟ್ ಆದರೂ ಯಾಕೋ ಗೊತ್ತಿಲ್ಲ, ಮನಸ್ಸು ಒಪ್ಪಲಿಲ್ಲ. ವರ್ಷಕ್ಕೊಂದ್ಸಲ ಕಡುಬು ಮಾಡೋದು ಏನು ಪ್ರ ಯಾವಾಗೂ ಅವಾಗವಾಗ ಪದೇ ಪದೇ ಮಾಡೋದಾದರೆ ಬೇರೆ ತಿಂಡಿಗಳಾದರೆ ಬೇರೆ ಏನೇ ನೈವೇದ್ಯ ಆದರೂ ಅವಾಗವಾಗ ಮಾಡ್ತೀವಿ. ಬಟ್ ಕಡುಬುನ ಆಲ್ಮೋಸ್ಟ್ ವರ್ಷಕ್ಕೆ ಒಂದು ಸಲನೇ ಮಾಡೋದು. ಹಾಗಾಗಿ ಏನು ಮಿಸ್ ಮಾಡೋದು, ಅದಾಗ ಮಾಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ಮಾಡಿದೆ. ಬಟ್ ಆದರೂ ಸ್ವಲ್ಪ ಆ ಕಡುಬು ಮಾಡೋದು ಸ್ವಲ್ಪ ಪ್ರೊಸಿ ಪ್ರೊಸೀಜರ್ ಸ್ವಲ್ಪ ಜಾಸ್ತಿನೇ. ಮತ್ತು ಖಾರ ಕಡುಬು ಕೂಡ ಫಸ್ಟ್ ಟೈಮ್ ಟ್ರಯಲ್ ಮಾಡಿದ್ದೆ, ತುಂಬ ಸಖತ್ತಾಗಿತ್ತು. ಖಾರ ಕಡುಬೆ ಆಗಿರ್ಬೋದು, ಸಿಹಿ ಕಡುಬೆ ಆಗಿರ್ಬೋದು, ತುಂಬ ಚೆನ್ನಾಗಾಯಿತು. ಬಟ್ ಸ್ವಲ್ಪ ಪ್ರೊಸೀಜರ್ ಲೇಟ್ ಆಯಿತು ಅಷ್ಟೇ. ಇನ್ನು ಪೂಜೆಗೂ ಅಲ್ಲೇ ಅದೆಲ್ಲ ನೈವೇದ್ಯ ಎಲ್ಲ ರೆಡಿ ಮಾಡ್ಕೊಂಡು ಮಾಡಿಕೊಂಡು ಹಾಗೆ ಪೂಜೆಗೂ ಕೂಡ ರೆಡಿ ಮಾಡ್ಕೊಬಿಟ್ಟೆ. ಒಂದೊಂದು ಒಂದೊಂದು ಇದಲ್ಲೇ ಅದನ್ನು ಮಾಡ್ಕೊಂಡು ಅಲ್ಲಿ ಅದನ್ನು ಮಾಡಿಕೊಂಡು ಹಾಗೆ ಹೀಗೆ ಟೈಮ್ ಮ್ಯಾನೇಜ್ ಮಾಡಬೇಕಲ್ಲ. ಇನ್ನು ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಇನ್ನು ತಿಂಡಿ ಮಾಡ್ಕೊಂಡು ತಿನ್ನೋದು ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹಂಗೆಲ್ಲ ಮಾಡ್ಕೋತಾ ಇದ್ದೆ. ಇನ್ನು ನಾನು ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅವಿ ಚಾರ್ವಿ ಅವರಪ್ಪ ಎಲ್ಲ ರೆಡಿ ಆದರು. ಇನ್ನು ಗಣಪತಿ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಗಣಪತಿಗೂ ಅಷ್ಟೇ ಸಿಂಪಲ್ಲಾಗಿ ಒಂದು ರಾಗಿ ಹುಲ್ಲನ್ನು ನಾನು ಮಣ್ಣಲ್ಲಿ ಹಾಕಿ ಹಾಕಿದ್ದೆ, ರಾಗಿನ, ರಾಗಿ ಹುಲ್ಲು ಬರಲಿ ಅಂದ್ಬಿಟ್ಟು. ಅದೇನು ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ, ಏಕೆಂದರೆ ಒಂದು ಐದು ದಿನದ ಹಿಂದೆ ಹಾಕಿದೆ ಅಷ್ಟೇ. ಸ್ವಲ್ಪ ಬೇಗನೆ ಹಾಕಿದರೆ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಬರ್ತಿತ್ತು. ಬಟ್ ಒಂದು ಐದು ದಿನದ ಮುಂಚೆ ಹಾಕಿದ್ಲಾಗಿ ಅಷ್ಟೊಂದೇನು ಚೆನ್ನಾಗಿ ಬಂದಿರಲಿಲ್ಲ. ಹಾಗಾಗಿ ಅದಕ್ಕೇ ಬೇರೆ ಬೇರೆ ಥರ ದೀಪ ಎಲ್ಲ ಇಟ್ಟು, ಆ ಸುತ್ತ ಎಲ್ಲ ಹೂವು ಇಟ್ಟು ಡಿಫ್ರೆಂಟಾಗಿ ಡೆಕೋರೇಷನ್ ಮಾಡಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಗಣಪತಿ. ಈ ಗಣಪತಿ ವಿಗ್ರಹನೂ ಕೂಡ ನಾನು ರೀಸೆಂಟಾಗಿ ತಮಿಳ್ನಾಡು ಟ್ರಿಪ್ ಹೋಗಿದ್ವಿ ಈಗ ಟೂ ಮಂತ್ಸ್ ಬ್ಯಾಕು, ಆಗ ಅದನ್ನು ತೊಗೊಂಡು ಬಂದಿದ್ದಿದ್ದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಲಾಸ್ಟ್ ಟೈಮು ಬೇರೆ ಥರ ರೆಡಿ ಮಾಡಿದ್ದೆ, ಈ ಟೈಮ್ ಈ ಥರ ರೆಡಿ ಮಾಡಿದ್ದೆ. ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ತುಂಬ ಚೆನ್ನಾಗಿ ಗಣಪತಿ ಪೂಜೆ ಆಯಿತು. ಮತ್ತು ಡೆಕೋರೇಷನ್ ಎಲ್ಲ ಸಿಂಪಲಾಗೇ ಇದ್ದರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನನಗನ್ನಿಸ್ತು. ನಿಮಗೆ ಯಾವ ರೀತಿ ಚೆನ್ನಾಗಿ ಕಾಣಿಸ್ತಾ ಇದೆ ಗಣಪತಿ ಪೂಜೆ, ಗಣಪತಿ ಡೆಕೋರೇಷನ್ನು ಅನ್ನೋದನ್ನು ಕಮೆಂಟ್ ಮಾಡಿ. ಇನ್ನು ನಾನು ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಇನ್ನು ಚಾರ್ವಿ ಅವರಪ್ಪ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ರು. ಮತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಬ್ಬಕ್ಕೆ ಊರಿಗೆ ಹೋಗ್ತಾ ಇದ್ವಿ. ಹಾಗೆ ಅದೇ ರೀತಿ ಎಲ್ಲನೂ ಕೂಡ ಪ್ಯಾಕು ಮಾಡ್ಕೊಂಡ್ವಿ. ನಾವು ನಾರ್ಮಲಾಗಿ ನಮ್ಮ ಚಿಕ್ಕಮ್ಮ ಊರಿಗೆ ಹೋಗೋದು ಹಬ್ಬಕ್ಕೆ. ಅಂದರೆ ನಮ್ಮೂರಿಗೆ ಹೋಗ್ತೀವಿ, ಊರಿಗೆ ಹೋಗಿ ವಿಸಿಟ್ ಮಾಡಿ ಇನ್ನು ಚಿಕ್ಕಮ್ಮ ಊರಿಗೆ ಹೋಗ್ತೀವಿ. ಚಿಕ್ಕಮ್ಮ ಊರಲ್ಲಾದರೆ ತೆನಿ ಮಾಡ್ತಾರಲ್ಲ ಗೌರಿ ಹಬ್ಬದ ಟೈಮಲ್ಲಿ, ಅದನ್ನೆಲ್ಲ ಅವರು ಮಾಡ್ತಾರೆ. ನಾನು ನಮ್ಮೂರಲ್ಲಿ ಗೌರಿ ಹಬ್ಬದ ಟೈಮಲ್ಲಿ ಮಾಡಲ್ಲ. ಹಾಗಾಗಿ ಅವ್ರ ಊರಿಗೆ ಹೋಗ್ತಾಯಿದ್ವಿ. ಇನ್ನು ಇನ್ನೇ ಎಲ್ಲ ಸ್ವಲ್ಪ ಹಿಟ್ಟೆಲ್ಲ ಮಿಕ್ಕೊಂಡಿತ್ತಲ್ಲ, ಕ ಸಿಹಿ ಕಡುಬು ಮತ್ತು ಖಾರ ಕಡುಬುದು, ಅದನ್ನೆಲ್ಲ ಬೇಯಿಸ್ಕೊಂಡು ರೆಡಿ ಮಾಡಿಕೊಂಡು, ಮತ್ತು ಸಿಹಿ ಕಡುಬುದು ಹೂರ್ಣ ಉಳ್ಕೊಂಡಿತ್ತು, ಅದು ಸಕ್ಕತ್ತಾಗಿತ್ತು. ಒಂಥರ ಲಾಡು ಥರ, ಡ್ರೈ ಫ್ರೂಟ್ಸ್ ಲಾಡು ಥರನೇ ಆಗಿತ್ತು. ಯಾಕೆಂದರೆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿದ್ದೆ ಸಣ್ಣದಾಗಿ ಕಟ್ ಮಾಡಿ, ತುಂಬ ಚೆನ್ನಾಗಾಗಿತ್ತು. ಅದನ್ನು ಕೂಡ ಹಾಗೆ ಉಂಡೆ ಮಾಡಿಕೊಂಡು, ಯಾಕೆಂದರೆ ಅಲ್ಲಿಗೆ ಹೋದರೆ ಎಲ್ಲರೂ ಒಂದೊಂದು ತಿನ್ಕೋತಾರೆ, ಇನ್ಯಾಕೆ ಇಲ್ಲೇ ಇಟ್ಬಿಟ್ಟು ಹೋಗೋದು, ಹೇಗಿದ್ರೂ ಹೋಗ್ತಾಯಿದ್ದೀವಿ. ಮತ್ತು ಕಡುಬುನು ನಾನು ಹೇಳ್ಬಿಟ್ಟಿದ್ದೆ ಮಾಡ್ಕೊಂಡು ಬರ್ತೀನಿ ನಾನೇ ಅಂತ. ಅವ್ರ ಮನೆಯೆಲ್ಲ ವಡೆ ಪಾಯಸ ಅದೇನೋ ಮಾಡ್ತೀನಿ ಅಂತ ಹೇಳಿದರು ಚಿಕ್ಕಮ್ಮವ್ರ ಮನೇಲಿ. ಇನ್ನು ನಾನು ಅದಕ್ಕೆ ಸಿಹಿ ಕಡುಬು ಖಾರ ಕಡುಬು ಎಲ್ಲ ಮಾಡ್ಕೊಂಡು ತೊಗೊಬತ್ತೀನಿ ಅಂತ ಹೇಳಿದ್ದೆ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಲಾಡುನು ಕೂಡ ಮಾಡಿಕೊಂಡು ನಾವು ಕೂಡ ರೆಡಿಯಾಗಿ ಪುನಃ, ಅಂದರೆ ಸ್ಯಾರಿನೇ ಹಾಕ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಪುನಃ ಡ್ರೆಸ್ ಚೇಂಜ್ ಮಾಡಿ ರೆಡಿಯಾಗಿ ಹೊರಡ್ತಾ ಇದ್ವಿ.
ಕಮ್ ಜನರೇ ಅಂತೆ.
ಏನು ಏನು
Three two one start. ಇಲ್ಲ ಇಲ್ಲ ಯವ್ವ, ತ್ರೀ ಟೂ ಒನ್ ಸ್ಟಾರ್ಟ್.
ಅವಿ
ಏ ಕೊಡು ಅಪ್ಪ, ಚುಚ್ಬಿಟ್ಟಿ ಅವನಿಗೆ.
ಎಲ್ಲೇ ಸ್ಪೆಕ್ಸ್ ಹಾಕತ್ತೀನಿ ಅಂದಲ್ಲ ಚಾರು. ಅವಿಷ್ಕ ಎಲ್ಲ ನೀನು ಹಾಕೋ ಅವಿ. ಇಬ್ರು ಬನ್ನಿ, ಏನು ಮಾಡ್ತಾ ಇದ್ದೀರಾ
ಫ್ಯಾಷನ್ ಶೋ ಒಬ್ರೊಬ್ರಾಗಿ ಇವಾಗ.
ಇಬ್ಬರು? ಯಾವ ಸ್ಕೂಲ್ಗೆ ಹೋಗ್ತಾ ಇದ್ದೀರಾ ನೀವು?
ಫಸ್ಟ್ ನಾನು.
ಚಿಕ್ಕಿ
ಅಯ್ಯ, ಎಲ್ಲ ಫ್ಯಾಷನ್ ಶೋ ಮಾಡ್ಬೇಕು ಈಗ.
ಮಾಡಿ ಇವ್ರ ಜೊತೆ.
ಸೆಕೆಂಡ್ ಯೋಚನ್ ಮಾಡು ಇವಾಗ ನೀನು. ಅಲ್ಲಿಂದ ನಡ್ಕ ಬಾ ಯೋಚನ್, ಅಲ್ಲಿಂದ ಹೋಗು, ನಡ್ಕೊಂಡ್ ಬಾ. ಆ, ಬಾ ಈಗ ಯೋಚನ್, ಬಾ, ಹಿಂಗ್ ಹಿಡ್ಕೊಂಡ್ ಬಾ.
ಹ್ಞೂ ಅವ್ನು ನಾಚ್ಕೋತವನೆ.
ಬಾ. ಹಾಕು ಕನ್ನಡಕನ, ಹಾಕು ಹಾಕು.
ಅವಿ ನೀನು ಹೋಗು ಮಗಳೇ.
ಏ ಚಾರು, ನೀನ್ ಮಾಡು ಫಸ್ಟು, ಆಮೇಲೆ ಅವ್ನು ಮಾಡು.
ಇಲ್ಲ, ನಾನು ಮಾಡ್ತೀನಿ ಕೊಡಿಲಿ, ನಾನು ಮಾಡ್ತೀನಿ. ಇಲ್ಲಿ ಹಿಂಗ್ ಹಾಕಬೇಕು ಆಯ್ತಾ? ಇಲ್ಲಿ ಹಿಂಗ್ ಹಾಕೊಂಡು ನೋಡಿಲ್ಲಿ.
ಅಲ್ಲಿ ನೋಡು, ಅಕ್ಕನ್ ನೋಡ್ಕೋ ಪಾಪು.
ಯೋಚನ್.
ಬರೇ ಚಾರು ನೀನು, ಅವಿ ಬತ್ತಾಳ ಮೇಲೆ.
ಅವಿ ನೀನ್ ಬಾ.
ಹಾಂ
ಇಲ್ಲಿ ಲಾಸ್ಟ್ಗೆ ರಿಬ್ಬನ್ ಹಾಕ್ನಾ ಹಿಂಗೆ ಒಂದಾ?
ಹಾಂ, ನೀವು ಬನ್ನಿ. ಓ, ಇದೇದು ಕುಂಡಿ.
ಹಾ, ನೆಕ್ಸ್ಟ್ ಯಾಸನ್ ಬಾ ನೀನು. ಮನೆ ಅರ್ಥ ಬರ್ಬೇಕಿಲ್ಲಿ.
ಅವ್ನು ನಾಚ್ಕೋತಾನೆ ಬಿಡು.
ಅಮ್ಮ, ನೀನ್ ಬಾ ಈಗ.
ಇಲ್ಲಿ ಜಡೆ ನೋಡ್ತೀನಿ ನೋಡು. ಓಹೋ, ಯಾವ್ದಿದು ಜಡೆ? ಏನು ಜಡೆ ಇದು?
ಹೆಂಗೆಂಗೋ ಬಂದದಲ್ಲ ಇಲ್ಲಿಂದ.
ಲೂಸ್ ಲೂಸ್ ಜಡೆ, ಲೂಸ್ ಲೂಸ್ ಜಡೆ.
ಏನು ಜಡೆ ಇದು?
ಜಡೆ ಬಾಜಿಸ್ಕೋತಾರವ್ರಿಗೂ ಅದೇ, ಜಡೆ ಜಡೆಗೂ ಅದೇ.
ಏಯ್, ಜಡೆ ಬಾಸ್ಕಿ ಬಾಚಿಸ್ಕೋತಾರರ್ಗು ಅದು ಅಂತೆ. ಇದು ಇವನು ನೋಡಿನ. ನಾವು ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಅಡುಗೆನೆಲ್ಲ ಮುಗಿಸಿದ್ರು. ವಡೆ ಹಾಕೋದೊಂದು ಬಾಕಿ ಇತ್ತು ಅಂತ ಅನಿಸುತ್ತೆ. ಆಮೇಲೆ ಅವ್ರು ಸ್ವಲ್ಪ ದೀಪಿಕೆಲ್ಲ ರೆಡಿ ಆಗೋದಕ್ಕಿಂತ ಸೌಮ್ಯನೂ ಬಂದಿದ್ಲು ಊರಿಂದ. ಅವಳೆಲ್ಲ ಅವಳಿಗೆ ಎಲ್ಲ ಜಡೆ ಹಾಕ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಕೂತ್ಕೊಂಡು ಹಾಕ್ಕೊಡ್ತಾಯಿದ್ಲು. ನಾವು ಹುಡುಗರು ಹುಡುಗರು ಪಾಡ್ಗೆ ಆಟ ಆಡ್ಕೋತಾ ಇದ್ದರು. ಇನ್ನು ನಾನು ಸ್ವಲ್ಪ ಏನಾದರೂ ಎಲ್ಪ್ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ನೋಡಿದೆ, ವಡೆ ಹೇಗಿದ್ರು ಕಲಸಿಟ್ಟಿದ್ರು. ಇನ್ನು ಅವರೆಲ್ಲ ರೆಡಿ ಆಗ್ತಾ ಇರಲಿ, ಅಷ್ಟರಲ್ಲಿ ನಾನು ವಡೆನೆಲ್ಲ ಹಾಕಿ ಇಟ್ಬಿಡೋಣ, ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನದ ಹತ್ರ ಹೋಗೋದಿರುತ್ತೆ. ಅಷ್ಟ್ರಲ್ಲಿ ಒಂದೊಂದು ಒಬ್ಬೊಬ್ರು ಒಂದೊಂದು ಮಾಡಿಕೊಂಡ್ರೆ ಬೇಗ ಬೇಗ ಮುಗ್ದೋಗುತ್ತೆ ಅಂದ್ಬಿಟ್ಟು ನಾನು ವಡೆ ಎಲ್ಲ ಹಾಕಿ ರೆಡಿ ಮಾಡಿಟ್ಟೆ. ಇನ್ನು ಮಕ್ಕಳನ್ನೆಲ್ಲ ಅವರವರು ರೆಡಿ ಮಾಡ್ತಾಯಿದ್ರು. ಒಬ್ಬೊಬ್ಬರು ಅವ್ರವ್ರು ರೆಡಿ ಆಗೋದು ಅದು ಇದು ಮಾಡ್ತಾಯಿದ್ರು. ಫೈನಲಾಗಿ ಊಟ ಎಲ್ಲ ಮುಗಿಸ್ಕೊಂಡು ಹೊರಡಬೇಕಿತ್ತು. ಇನ್ನು ದೀಪಿಕಾ ಸ್ವಲ್ಪ ಕ್ವಶನ್ ಕೇಳ್ತಾಯಿದ್ಲು.
ನಮ್ಮಂಥ ಫ್ಯಾನ್ಸ್ಗಳು, ಅಭಿಮಾನಿಗಳು ಇರ್ತಾರೆ.
ಮಾಡ್ಕ ಮಾಡ್ಕ ನೆಕ್ಸ್ಟ್ ಮಾಡ್ತೀನಿ.
ಹ್ಞೂ,
ಇವಾಗ ಇನ್ಮೇಲೆ ಅನ್ಕೊಂಡು ನಾನು ಮಿನಿ ಲಾಗ್ಗಳಾದರೂ ಒಂದೊಂದು ಹಾಕೋಣ ಅವಾಗ ಅವಾಗ. ಒಂದು ವಾರಕ್ಕೊಂದು ಎರಡಾರು ಹಾಕಬೇಕು ಮಿನಿ ಲಾಗ್. ಲಾಂಗ್ ವಿಡಿಯೋ ಆಗೋದಿಲ್ಲ, ಕಷ್ಟ.
ಲಾಂಗ್ ವಿಡಿಯೋ ಹಬ್ಬದ ಮಾತ್ರ ಹಾಕು,
ಹಬ್ಬಗಳಲ್ಲಿ ಹಾಕೋದು ಮಿನಿ ಲಾಗ್ನೇ ವಾರಕ್ಕೊಂದು ಎರಡು ಎರಡು ಮಿನಿ ಲಾಗ್ minivlog ವಾರಕ್ಕೊಂದೆರಡು
ಸಾಕು.
ಆದರೆ ಟ್ರೈ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಟ್ರೈ ಮಾಡಬೇಡ, ಮಾಡು ಅಕ್ಕ,
ಇನ್ಮೇಲಿಂದ ನೋಡೋಣ, ಟ್ರೈ ಮಾಡ್ತೀನಿ.
ಮಾಡಬೇಕು. ನಮ್ಮಂಥ ಅಭಿಮಾನಿಗಳು ಬೇಜಾರು ಮಾಡ್ಕೊಬಿಡ್ತಾರೆ.
ನಮ್ಮವ್ರು ಯಾರು ಬೇಜಾರು ಮಾಡ್ಕೊಳ್ಳಲ್ಲ, ಎಲ್ಲ ಗುಡ್ ಗುಡ್ ವ್ಯೂವರ್ಸ್ಗಳು.
ಅದ್ರಲ್ಲಿ ನಾನು ಒಬ್ಳು ವ್ಯೂವರ್ಸು.
ನೀ ಬೇಜಾರು ಮಾಡ್ಕೊಂಡಿದ್ಯಾ?
ಹೌದು, ನಾನು ವಿಡಿಯೋದಲ್ಲಿ ಗೊತ್ತಿಲ್ಲ ಅಂತ.
ಯಾಕೆ? ಇವಾಗೆಲ್ಲ ವಿಡಿಯೋದಲ್ಲಿ ನಿನ್ನೆ ಹಿಡಿತೀನಿ ಬಿಡು.
ಬೇಡ, ರೆಡಿ ಆದ್ಮೇಲೆ ಇಡಿ.
ಅಲ್ಲ, ಇವಾಗ ಹೆಂಗೆ ರೆಡಿ ಆಗಿದೆ ಹೇಳ್ತೀನಿ.
ಬೇಡ ಬೇಡ ಬೇಡ.
ನವಿ ಯಾವುದು ಉಪೇಂದ್ರ?
ತನ್ನಿ ಸಾಮಾನ್ ಮಾಡಿಕೋ.
ಎಲೆ ಅಡಿಕೆ ಎರಡು ಎರಡು ಉಂಡೆ ಬಿಳಿಯವ್ ಎಷ್ಟು ಉಂಡೆ ಮಾಡಬೇಕು?
ಎಲೆ ಅಡಿಕೆ ಕಟ್ಕೋಬೇಕು. ಮರ್ಲಿ ಮಾವನ್ ತೆಗಿಯಮ್ಮ.
ಚಿಕ್ಕದ್ ಮಾಡಿಲ್ವೇ ಎರಡು ಉಂಡೆನಾ?
ಬರ್ಲಿ. ಏನು ಇನ್ನೊಂದು ಸ್ವಲ್ಪ ವಿಡಿಯೋ ಮಾಡ್ತೀನಿ ಇರವ.
ಎಲೆ ಕಿತ್ಕಮ್ಮ.
ಏನು ಮಾಡೋಣ? ಚೆನ್ನಾಗಿ ಕಾಣಿಸ್ತಾ ಇದೀಯ ಕಂಬಿಡವ,
ಅಮ್ಮ, ಮಾಡು ಮುದ್ದುದಕ್ಕೆ ಮುದ್ದು.
ಚೆನ್ನಾಗಿ ಕಾಣಿಸ್ತಾ ಇದೆಯವ. ಅಜ್ಜಿ ಮುದುಕಿ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಅವಿ ರೇನು
ನಮ್ಮ ಮನೆಯಲ್ಲೆಲ್ಲ ಟಾಪ್ ಒನ್ ಫಿಗರ್.
ಅವಿ ಉಪೇಂದ್ರ ಥರ ಕಾಣಿಸ್ತಾ ಇದೀಯ ನೀನು.
Thank you.
ಆ
Thank you friends ಅಂತೆ.
ಏನವ ಅಂದಲ್ಲ?
Thank you friends.
ಏನ್ ಮಾಡ್ತಾ ಇದ್ದಿದ್ದವಿ
ಯಾರು ಫ್ರೆಂಡ್ಸು?
ಅಮ್ಮ? ಏನ್ ಮಾಡ್ತಾ ಇದ್ದದ ಈಗ ಹಂಗಂದಲ್ಲ?
ಅಕ್ಕ Thank you friends.
ಯಾರು ಫ್ರೆಂಡ್ಸು?
ಯಾರು ಹಿಂಗೆ ಹಾಕಿಬಿಟ್ರೆ ಸಾಕು ನೀನು ನಿಜವಾಗ್ಲೂ ಕಣೆ.
ಇಲ್ಲಿ ನೋಡು.
ಹೆಂಗ್ ಕಾಣಿಸ್ತಾ ಇದೀಯ ಅಂದ್ರೆ ಫಾರಿನ್ ಹುಡುಗಿ ತರ ಕಾಣಿಸ್ತಾ ಇದೀಯ ಚಿನ್ನು.
ಯಾವ ಬಾರಿ ನನಗೆ?
ಫಾರಿನ್ ಹುಡುಗಿ ತರ ನಿಜ ಚಿನ್ನು. ಮಾಡ್ರನ್ ಡ್ರೆಸ್ಸು, ಏನ್ ಕೂಲಿಂಗ್ ಗ್ಲಾಸು, ಏನ್ ಲುಕ್ಕು, ಏನ್ ಸ್ಟೈಲು, ಏನ್ ವಾಕು.
ಹಾಂ,
ಸಾಕು ಸಾಕು.
ಉಬ್ಬಿಸಾಕ್ಬಿಟ್ಲು ಚಾರು, ಉಬ್ಬಿಸ್ತಾವಳೆ ನಿಮ್ಮತ್ತೆ.
ಇಲ್ಲ, ಚೆನ್ನಾಗಿ ಕಾಣಿಸ್ತು.
ಇಬ್ರು ಆ ಕಡೆಯಿಂದ ಬರ್ತೀರಾ? ಹಾಂ, ಇಲ್ಲಿಗೆ ಸ್ಟ್ರೈಟ್ ಬನ್ನಿ. ಎಲ್ಲಿಗೆ ಬರ್ತೀರಾ? ಸ್ಟ್ರೈಟ್ ಬನ್ನಿ.
ಬನ್ನಿ ಈಗ ನಡ್ಕೊಂಡು.
ಅಯ್ಯಯ್ಯೋ, ನನ್ ಗಣೇಶ.
ಎಲ್ಲಿ ಎಲ್ಲಿ? Super super. ಹಿಂದೆಯಿಂದ ಬರ್ಬೇಕಿನ್ನ, ಕಾಣೋದೇ ಇಲ್ಲ.
ಹಿಂದ್ಗಡೆಯಿಂದ ಬನ್ನಿ, ಹಿಂದ್ಗಡೆ ಬನ್ನಿ.
ನಾನು
ಇಬ್ರಿಗೂ ಬೇಡ, ನಾನು ಹಾಕತ್ತೀನಿ.
ಇಬ್ರು
ಅಲ್ಲಿಂದ ಬರ್ಬೇಕು.
ಇರ್ಲಿ ಇರ್ಲಿ, ಹಾಂ ಹುಷಾರು. ಹಾಂ, ಇಬ್ರು ಕೈ ಹಿಡ್ಕೊಳ್ಳಿ.
ಹಂಗೆ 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 ಆ ಕೈ ಹಿಡ್ಕೊ.
ಹಾಂ, ಆ ಕೈ ಹಿಡ್ಕೊಳ್ಳಿ. ಹಾಂ, ಸೂಪರು. ಯಾರಿವ್ರು ನೀವು? ನಿಮ್ಮ ಹೆಸ್ರೇನು? ನಿಮ್ಮ ಹೆಸ್ರು ಹೇಳಿ.
ನಿಮ್ಮ ಹೆಸರು?
ಏ
ನಿಮ್ಮ ಹೆಸರು?
ಸರಿಯಾಗಿ ಹೇಳು, ಜೋರಾಗಿ ಹೇಳು, ನೀಟಾಗಿ.
ನಿಮ್ಮ ಹೆಸರು?
ನಿಮ್ಮ ಹೆಸರು? ಅವನೇ ಹೇಳ್ತಾನೆ. ಏನಪ್ಪ ನಿನ್ನ ಹೆಸರು? ಹಾಂ, ನಿಮ್ಮ ಹೆಸರೇನು?
ಚಾರ್ವಿ.
ಹಾಂ ಹಾ ಹಾ ಹಾ, ನಿನ್ನ ಹೆಸರು ಹೇಳು.
ಅವಿಷ್ಕ.
ಹಾಂ,
ಯಾವ ಸ್ಕೂಲು ನಿಮ್ದು?
ಸುವಿಧ ಸ್ಕೂಲು.
ಆ ನಿಮ್ದು?
ಸುವಿಧ ಸ್ಕೂಲು.
ನಿಮ್ ಸ್ಕೂಲ್ ಹೆಸ್ರೇನು?
ಗೊತ್ತಿಲ್ಲ ಅವನಿಗೆ.
ಚಿಗುರು. ಹೇಳು.
ಏ, ಅವನೇ ಹೇಳ್ತಾನೆ. ಫುಲ್ ನೇಮ್ ಹೇಳು, ಫುಲ್ ನೇಮ್ ಹೇಳಪ್ಪ.
ಚಿಗುಲು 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 ಅಂತೆ. Hair style.
ಇದ್ಯಾಕೆ ವಾಲೆ ಬಿಚ್ಚಾಕ್ಬಿಟ್ಟಿದ್ಯೆ? ಇಲ್ಲೊಂದು ಕೂದಲು ಬಿಟ್ಬಿಟ್ಟು ಹಿಂಗೆ ನುಲ್ದ್ಬಿಟ್ಟಿದ್ರೆ ಅಣ್ಣ ಇನ್ನೊಂದ್ಸರಿ ಮದುವೆ ಆಯ್ತೀನಿ ಅನ್ನೋ ನಾನು.
ನೀವು ಒಟ್ಟಿಗೆ ರೆಡಿ ಆಯ್ತಾಳೆ.
ನೋಡಿ ನಮ್ಮ ಅತ್ತೆ ಟ್ಯಾಟೋ ಟ್ಯಾಟೋ ತೋರ್ಸತ್ತೆ.
ಸಾಕಾ?
ಹಾಂ,
ಅಯ್ಯೋ,
ಓದಲ್ಲ ತಗೊಂಡು.
ಓಕೆನಾ? ನನಗೆ ಜುಟ್ಟಿಲ್ವಲ್ರಲ್ಲೇ.
ಚೆನ್ನಾಗತ್ತಾ?
ನಾವಿಬ್ರು ಒಂದೇ ಡ್ರೆಸ್ ಅಂತ ಗೊತ್ತಾಯ್ತು.
ಅದಕ್ಕೆ ಮಾಡೋದು, ಇಲ್ಲಾಂದ್ರೆ ಬರೀ ಇದು ಮಾಡ್ತಿದೆ.
ಎಲ್ಲರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲ ರೆಡಿ ಆದ್ವಿ. ಇನ್ನು ನಮ್ಮ ಆಂಟಿ ಮನೆಯಿಂದ ದೇವಸ್ಥಾನ ಸ್ವಲ್ಪ ದೂರನೇ ಇದೆ. ಈ ಕಡೆಯಿಂದ ಡ್ರಾಪ್ ಹಾಕ್ಸ್ಕೊಬಿಡೋಣ, ಆ ಕಡೆಯಿಂದ ನಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಕಾರಲ್ಲೇ ಡ್ರಾಪ್ ಹಾಕ್ಸ್ಕೊತಾ ಇದ್ವಿ. ಹೇಗಿರೋ ನಮ್ಮ ಅಣ್ಣನೂ ಇದ್ದರು ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವರು ಮತ್ತು ಅವಿಷ್ಕ ಇಬ್ಬರು ಕೂಡ ಅವರು ಊಟ ಎಲ್ಲ ಮುಗಿಸ್ಕೊಂಡು ಅವರು ಊರಿಗೆ ಹೋದರು. ಮತ್ತು ಅವಿಷ್ಕನೂ ಕೂಡ ರೆಡಿ ಆಗಿದ್ಲು, ಡ್ರೆಸ್ ಎಲ್ಲ ಹಾಕ್ಕೊಂಡು, ಅವಳು ಲಂಗ ಬ್ಲೌಸ್ ಎಲ್ಲ. ಬಟ್ ಒಂದು ವೀ ಕೂಡ ವೀಡಿಯೋನೇ ಮಾಡ್ಕೊಳ್ಳಿಲ್ಲ. ಫೋಟೋಸ್ ತೆಗೆದೆ, ಬಟ್ ವೀಡಿಯೋ ಮಾಡ್ಕೊಳ್ಳೋದು ಮರ್ತ್ಕೊಬಿಟ್ಟೆ. ದೇವಿಕನ ಮಕ್ಕಳು ಇಲ್ಲೇ ಇರ್ತಾರಲ್ಲ, ಇನ್ನು ಅವಿನೂ ಇದ್ದರೆ ಸ್ವಲ್ಪ ಜಾಸ್ತಿ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಕರ್ಕೊಂಡೋದ್ರು.
ಚೀನಲ್ಲಿ ಇರೋ ದೇವಸ್ಥಾನ, ಅದಕ್ಕೆ ಹಬ್ಬಕ್ಕೆ ಬಂದಿದ್ದೀವಿ ನೋಡಿ. ಇವರೇ ಮೇನು.
ಸಾಮಾನ್ಯ ತಕೊಬರ್ರ.
ಚೆನ್ನಾಗೇ ಮಾತಾಡ್ತೀಯ ಮಗ.
ಈಗ ಈ ಟೆಂಪಲ್ಗೆ ಬಂದಿದ್ದೀವಿ ತನಿ ಏರಕ್ಕೋಸ್ಕರ. ನೋಡಿ ಇವಾಗ ಹೋಗೋಣ ಬನ್ನಿ. ನಮ್ಮಮ್ಮ ನೋಡಿ ಈಗ ಹೋಗ್ತಾ ಇದ್ದಾರೆ.
ಎತ್ಕರಿ ಇವಳ.
ನಲ್ಲಿ ನೀರು ಬತ್ತಿತ್ತಲ್ಲ
ಅದೇನು ಬುಡ್ಲೇ ಇಲ್ಲ ಇವತ್ತು.
ಇವ್ನು ನೋಡಿ, ಇವನು ಇವ್ರ ಮಗ, ಇವ್ರ ಮಗ ಇವ್ರು ದೇವಿಕಾ ಅಂತ, ಇವ್ರು ಇವ್ರ ಮಗ. ಹಾಯ್ ಮಾಡ್ಬಿಡು ಯೋಚನ್, ಹಾಯ್ ಮಾಡಿ ಯೋಚನ್.
ಹಿಡ್ಕೊಂಬ ನಿಂತ್ಕೊಂಬಗ ನೀರು ತಕೊಬತ್ತೀನಿ.
ನೋಡಿ ಇವಾಗ ನಮ್ಮ ಅತ್ತೆಯವರು
ಚಿನ್ನ ಸ್ಲಿಪ್ಪರ್ ಇಲ್ಲಿ ಬಿಡು,
ಈಗ ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ಕಾಣ್ತಿದ್ಯಲ್ಲ ಜನಗಳಿದ್ದಾರೆ, ಅಲ್ಲಿಗೆ ಹೋಗ್ಬೇಕು.
ಸ್ಲಿಪ್ಪರ್ ಇಲ್ಲಿ ಬಿಡು.
ಲಿಪ್ಟಿಕ್ ಆಗೋಯ್ತದ ಕಣೆ. ನೀರಂತೆ ನೀರಿಲ್ಲ ಕಣಪ್ಪ, ಕುಡಿಕೆ ಕುಡಿಕಿಲ್ಲ, ಮನೆಗೊಮ್ಮೆ ಇರು. ವಾ ಕಾಲೆಲ್ಲ ಸುತ್ತ
ಮಾತಾಡಿ ಏನಾದ್ರೂ.
ನಾನೇನು ಮಾತಾಡಲಿ, ನೀನೇ ಮಾತಾಡ್ತಾ ಇದ್ದಲ್ಲ, ಮಾತಾಡು.
ಇವ್ರು ನೋಡಿ ನಮ್ಮ
ಅಯ್ಯೋ ಅಲ್ಲಿ ಕಸ ತಗ್ಲಾಕೊಂಡು ಎಳ್ಕತ್ತದೆ ನಿನ್ನ ಅಂತ.
ಅವರೆಲ್ಲ ಬೇಜಾರಾಗಲ್ವ, ಎಲ್ಲರೂ ಮುಖ ಕೈ ಇಟ್ಕೊತಾ ಇದ್ದೀರಲ್ಲ.
ಹ್ಮ್
ಓ ಪಾಪ ಅವ್ರು ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇರ್ತಾರೆ ವಿಡಿಯೋನ.
ನೀನ್ ಲೈವಲ್ಲಿ ಮಾತಾಡಾಯ್ತಾ?
ಏ ಇರೇ ದೇವಿಕಾ, ಆ ವೈದ ಎಷ್ಟ್ ಚೆನ್ನಾಗಿ ಹ್ಞೂ ಎಲ್ಲ ನೆಟ್ಟು ಅಂದಳು.
ಲೈವಲ್ಲೇ ಹಾಕೋದೀಗ. ಸಾಕು ಬಿಡು ಚಿನ್ನ.
ಅದ್ ಕಸ ತಗ್ಲಾಕಬಿಡು ಅಮ್ಮ.
ಅಲ್ಲಿಗೆ ಹೋಗ್ಬೇಕು ಈಗ. ನೋಡಿ ನಮ್ಮ ದೀಪಿಕಾ ಕಾಣ್ತಾ ಇದ್ದಾರೆ ನೋಡಿ, ಯಾಕಾಯ್ತಲ್ಲ ಅವ್ರ ಕೈ.
ಚೆನ್ನಾಗೈತೆ ಚೆನ್ನಾಗದೆ ಏನೋ, ನನ್ನ ಹೆಂಗ್ ಕಾಣ್ತದೆ ಏನೋ ಮಾತ್ರ.
ನಿಂದು ಚೆನ್ನಾಗೈತೆ. ಸೀರೆ ಕಲರ್ ಚೆನ್ನಾಗಿರುತ್ತೆ, ನೀನು ಚೆನ್ನಾಗಿ.
ಇವರೆಲ್ಲ ಸೀರೆಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ ನೋಡಿ. ಆ ದೇವಸ್ಥಾನಕ್ಕೆ ಬಂದ್ಬಿಟ್ಟು ದೇವಸ್ಥಾನ ದೇವ್ರ ಬಗ್ಗೆ ಮಾತಾಡ್ಬೇಕು.
ಯಾಕ ಲೈವ್ ಯಾಕೆ ಬಿಡಕದಯ್ಯ?
ದೇವ್ರ ಬಗ್ಗೆ ಮಾತಾಡೋ ಬದಲು ಸೀರೆಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ ನೋಡಿ.
ದೇವ್ರ ಬಗ್ಗೆನೇ ಮಾತಾಡ್ಕೊತೈತೆ ಬೆಳಗ್ಗೆ ಸಂಜೆ ಗಂಟ.
ಹೌದು, ಹಬ್ಬದ ದಿನ ಒಂದಿನ ಮಾತಾಡ್ಕೋಬೇಕು ಹಂಗೆ ದೇವ್ರ ಬಗ್ಗೆ, ಸೀರೆಗಳ ಬಗ್ಗೆ ಡೈಲಿ ಇದ್ದಿದ್ದೆ ಆಂಟಿ ದೇವ್ರದ್ದು.
ಏನಂತ ಏನಂತ ಮಾತಾಡ್ದೆ ನೀವು?
ಓ ಛೇ, ಅವಮಾನ ಮಾಡಿದ್ರು ಈಗ.
ನೀವು ಆಂಟಿದ್ದೀರ.
ಫ್ರೆಂಡ್ಸ್ ನೋಡಿ, ನನ್ನೇ ಆಂಟಿ ಅಂತಿದ್ದಾರೆ. ನೀವೇ ಹೇಳಿ ಫ್ರೆಂಡ್ಸ್, ನಾನು ಆಂಟಿನ ಹುಡುಗಿನ ಅಂತ ಕಮೆಂಟ್ ಮಾಡಿ.
ಸಾಕು, ಆಫ್ ಮಾಡಿ.
ಇದೇ ದೇವಸ್ಥಾನ ಫ್ರೆಂಡ್ಸ್ ನೋಡಿ.
ಸರಿಯಾಗಿ ಚುಚ್ಚಿದ್ರು ನಾನು. ಸಾಕಷ್ಟು ಲಾಗ್ಗಳಲ್ಲಿ ಆವಾಗೆಲ್ಲ ದೇವಿಕನ ತೋರಿಸಿದ್ದೆ. ಆ ದೇವಿಕಾ ಪ್ರೆಗ್ನೆಂಟ್ಸ್ ಲಾಗ್ ಪ್ರೆಗ್ನೆಂಟ್ ಆಗಿದ್ದಾಗ ಲಾಗ್ಸ್ ಎಲ್ಲ ಹಾಕಿದ್ದಾಗ ದೇವಿಕಂಗೆ ಪಾಪು ಆಯಿತಾ, ಯಾವ ಪಾಪು ಆಯಿತು, ಯಾವ ಪಾಪು ಆಯಿತು ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಬಟ್ ಆವಾಗ ನಾನು ಲಾಗ್ನ ಸ್ಟಾಪೇ ಮಾಡಿಬಿಟ್ಟೆ ಅನಿಸುತ್ತೆ. ದೇವಿಕನ ಪಾಪು ಆದಮೇಲೆ ನಾನು ಲಾಂಗ್ ವೀಡಿಯೋನ ಹಾಕೇ ಇಲ್ಲ ಒಂದು ಸಲನೂ. ಹಾಗಾಗಿ ನಾನು ಯಾವುದೇ ಲಾಗಲ್ಲೂ ಹೇಳೇ ಇಲ್ಲ. ಅಂದರೆ ಹತ್ತತ್ರ ನಾನು ಒಂದು ವರ್ಷನೇ ಆಯಿತು ಅಂತ ಅಂದ್ಕೊಳ್ಳಿ ಸರಿಯಾಗಿ ವ್ಲಾಗ್ಸ್ ಎಲ್ಲ ನಾನು ಮಾಡಿ. ಹಾಗಾಗಿ ಸುಮಾರು ಜನ ದೇವಿಕಂಗೆ ಯಾವ ಪಾಪು ಅಂತ ಕೇಳ್ತಾಯಿದ್ರಿ. ಆ ದೇವಿಕಂಗೆ ಫಸ್ಟ್ ಪಾಪು ಯೋಚನೆ ಆಗಿದ್ನಲ್ಲ, ಈಗ ಎರಡನೇ ಪಾಪು ಆಗಿದ್ದೊಳಗೆ ಹೆಣ್ಣು ಪಾಪು ಆಯಿತು. ಅವ್ರು ಹೇಗೆ ಕೇಳ್ಕೊಂಡಿದ್ರು, ಹೆಣ್ಣು ಪಾಪು ಬೇಕು ಅಂತಲೇ ಕೇಳ್ಕೊಂಡಿದ್ರು. ಹಾಗಾಗಿ ಹೆಣ್ಣು ಪಾಪುನೇ ಆಯಿತು. ಅವ್ರು ತುಂಬ ಖುಷಿ ಆಯಿತು ಅವ್ರಿಗೆಲ್ಲ. ರಿತನ್ಯ ಅಂತ ಕೂಡ ಅವಳ ಹೆಸರು. ಆಲ್ಮೋಸ್ಟ್ ಈಗ ಅಕ್ಟೋಬರ್ ಎಂಡಿಗೆ ತರ್ಟಿ ತರ್ಟಿ ಫಸ್ಟ್ ಅನಿಸುತ್ತೆ, ಒಂದು ವರ್ಷವೂ ಆಗುತ್ತೆ ಪಾಪುಗೆ.
ಒಂದು ವರ್ಷ ಆದಮೇಲೆ ಹೇಳ್ತಾ ಇದ್ದೀನಿ ಯಾವ ಪಾಪು ಆಗಿದೆ ಅಂತ. ಬಟ್ ನಾನು ಹೇಳೋಣ ಒಂದು vlog ಲ್ಲಿ ಹೇಳೋಣ ಹೇಳೋಣ ಅಂದ್ಕೊಂಡು ಹೇಳೋಕ್ಕೆ ಆಗಿರಲಿಲ್ಲ. ಇವಾಗ ಒಂದು ಕ್ಲಾರಿಟಿ ಸಿಕ್ತು ಅನಿಸುತ್ತೆ. ದೇವಿಕಂಗೆ ಲಾಸ್ಟ್ ಟೈಮ್ ಆಗಿದ್ದು ಹೆಣ್ಣು ಪಾಪು. ಹತ್ತತ್ರ ಈಗ ಅಕ್ಟೋಬರ್ಗೆ ಒಂದು ವರ್ಷ ಆಯಿತು ಪಾಪುಗೆ. ಇನ್ನು ದೇವಸ್ಥಾನಕ್ಕೆಲ್ಲ ಹೋಗಿದ್ದಾದಮೇಲೆ ಪೂಜೆ ಎಲ್ಲ ಮುಗಿಸಿ, ಅಂದರೆ ತೆನಿ ಎಲ್ಲ ಮಾಡಿ ಪೂಜೆ ಮಾಡಿ ಅಲ್ಲಿ ದಾರ ಮತ್ತು ಹೂನ ಎತ್ಕೋತಾರೆ. ಹುತ್ತದ ಹತ್ರ ದಾರ ಮತ್ತು ಹೂನ ಎತ್ಕೊಂಡು ಅದನ್ನು ಕೈ ಕಟ್ಕೋತಾರೆ. ಇಲ್ಲಿ ಇಲ್ಲಿ ಸಂಪ್ರದಾಯ. ನಮ್ಮೂರಲ್ಲಿ ಆ ಥರ ಎಲ್ಲ ತೆನಿ ಮಾಡಿದಾಗ ಮಾಡಲ್ಲ. ನಾವು ನಾಗರ ಕಲ್ಲಿಗೆ ತೆನಿ ಮಾಡ್ತೀವಿ. ಇಲ್ಲಿ ಹುತ್ತಕ್ಕೂ ಕೂಡ ತೆನಿ ಮಾಡಿ ನಾಗರ ಕಲ್ಲು ಹತ್ರನೂ ಕೂಡ ತೆನಿ ಮಾಡ್ತಾರೆ. ಮತ್ತು ನಾವೆಲ್ಲ ಸೇರಿದಾಗ ಎಲ್ಲೇ ಸೇರಿದ್ರು ಸ್ವಲ್ಪ ಜಾಸ್ತಿನೇ ಮಾತಾಡ್ತಾ ಇರ್ತೀವಿ. ಎಲ್ಲರೂ ಆಲ್ಮೋಸ್ಟ್ ಹಂಗೇನೆ ಅಲ್ವಾ ಸಿಸ್ಟರ್ಸ್ ಅಂತ ಅಂದರೆ, ಕಸಿನ್ ಸಿಸ್ಟರ್ಸೇ ಆಗಿರ್ಬೋದು, ಸಿಸ್ಟರ್ಸೇ ಆಗಿರ್ಬೋದು, ಯಾರಾದರೂ ಜೊತೆನಲ್ಲಿ ಸೇರಿದಾಗ ತುಂಬಾ ಮಾತಾಡೋದು ಕಾಮನ್ನು. ಹಾಗೆ ನಾವು ಕೂಡ ತುಂಬಾ ಮಾತಾಡ್ತಾ ಇದ್ವಿ. ಅಂದರೆ ದೇವಸ್ಥಾನ ಎಲ್ಲೇ ಕೂತ್ಕೊಳ್ಳಿ ಎಲ್ಲೇ ನಿಂತ್ಕೊಳ್ಳಿ ಯಾವುದಾದ್ರೂ ಬಗ್ಗೆ ಏನಾದರೂ ಒಂದು ಮಾತಾಡ್ತಾ ಇರ್ತೀವಿ. ರಿತನ್ಯ ಕ್ಯೂಟಾಗಿ ಫೋಟೋಸ್ಗೆಲ್ಲ ಫೋಸ್ ಕೊಡ್ತಾ ಇದ್ಲು. ಇನ್ನು ನಾವು ಕೂಡ ದೇವಸ್ಥಾನದ ಹತ್ರ ಎಲ್ಲ ಫೋಟೋಸ್ ಎಲ್ಲ ತೊಗೊಂಡು ಹಬ್ಬಗಳಲ್ಲಿ ಸ್ವಲ್ಪ ರೆಡಿ ಆಗಿದ್ದೀವಿ ಅಂತಂದರೆ ಫೋಟೋಸ್ ಕ್ರೇಜ್ ಜಾಸ್ತಿನೇ ಇರುತ್ತೆ ಹೆಣ್ಮಕ್ಳಿಗೆ.
ಹಬ್ಬಿ.
ಆಲ್ಮೋಸ್ಟ್ ಮೂರು ಗಂಟೆಗೆ ನಾವು ದೇವಸ್ಥಾನಕ್ಕೆ ಬಂದ್ವಿ. ಮನೆಗೆ ಹೋಗೋಷ್ಟೆಲ್ಲ ಹತ್ತತ್ರ ಐದು ಗಂಟೆನೇ ಆಯಿತು ಅಂತ ಅನಿಸುತ್ತೆ. ಅದು ಇದು ಅದು ಇದು ಅಂದ್ಕೊಂಡು ಟೈಮೇ ಆಗಿಬಿಡ್ತು. ಹಬ್ಬದ ದಿನ ಬಂದು ನಾನು ಇಲ್ಲೇ ಸ್ಟೇ ಆದೆ ನಮ್ಮ ಚಿಕ್ಕಮ್ಮ ಅವರಲ್ಲೇ. ಏಕೆಂದರೆ ನಾಳೆ ನನಗೆ ಮಂಡ್ಯದಲ್ಲಿ ಸ್ವಲ್ಪ ವರ್ಕ್ ಇದ್ದಿದ್ದರಿಂದ ಇಲ್ಲೇ ಉಳ್ಕೊಂಡ್ವಿ ನಾನು ಮತ್ತು ಚಾರ್ವಿ, ಸೌಮ್ಯ ಎಲ್ಲರೂ. ಇನ್ನು ಪೂಜೆನೂ ಕೂಡ ಅಂದರೆ ಈವ್ನಿಂಗು ನಮ್ಮಣ್ಣ ಬರ್ತಾಯಿದ್ರು ಪುನಃ ಕರ್ಕೊಂಡೋಗೋಕ್ಕೆ, ಅವಳು ಹೋಗೋಕ್ಕೆ ರೆಡಿ ಇದ್ಲು. ನಾವು ಮಾತ್ರ ಇಲ್ಲೇ ಉಳ್ಕೊಳ್ತಾ ಇದ್ವಿ. ಇನ್ನು ನಮ್ಮಣ್ಣ ಬರಬೇಕಾದ್ರೆ ಐಸ್ ಕ್ರೀಮ್ ತೊಗೊಂಬಂದಿದ್ರು ಅಂದ್ಬಿಟ್ಟು ಇವರು ಊಟಕ್ಕೆ ಜಾಮೂನೆಲ್ಲ ಮಾಡಿದರು. ಆ ಜಾಮೂನ್ ಜೊತೆಗೆ ಐಸ್ ಕ್ರೀಮ್ ತಿನ್ನೋಣ ತುಂಬ ದಿನ ಆಗಿದೆ ಅಂತ ಅಂದ್ಬಿಟ್ಟು ಜಾಮೂನ್ ಜೊತೆ ಐಸ್ ಕ್ರೀಮ್ ತಿಂತಾಯಿದ್ವಿ. ಇದನ್ನೆಲ್ಲ ತಿಂದಿದ್ದಾದಮೇಲೆ ಒಂದಷ್ಟು ಹರಟೆ ಹೊಡ್ಕೊಂಡು ಮಾತಾಡಿಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ, ಹೇಗೆ ಹಬ್ಬ ಕಳೀತು ಅನ್ನೋದೇ ಗೊತ್ತಾಗಲಿಲ್ಲ. ಚಾರಿ ತಗೊಬರ್ರಿ ನೋಡ್ತೀನಿ. ಓ, ಇದೇನು ದೆವ್ವ ಥರ ಕಾಣಿಸ್ತದೆ ಕಣ್ಣು ಬೈಲಿ. ಚಾರು ಸರಿ ಇನ್ನೊಂದ್ಸಲ ಬಾ ಇಲ್ಲಿ, ಅದೇ ಥರ ಬಾರೆ ಇಲ್ಲಿ, ಅದೇ ಥರ ಬಾರೆ ಇಲ್ಲಿ.
ಏನು ಜಾಮೂನ್ ಹಿಂಗಾಕಿದ್ಯಾ?
ನೋಡ್ಕೋ ಕಣ್ಣು ನೋಡ್ಕೋ ಚಾರ್ವಿದ ಲೈಟ್ ಎಫೆಕ್ಟ್ಗೆ ಹೆಂಗದೆ. ಅವಂಗ ಹಾಕೊಡಕ್ಕಿಲ್ಲ ಚಿನ್ನು. ಏನೇನಿದ್ದು ರಿತನ್ಯ? ಹಾಂ ಹಾಂ ಏನು ಈ ಥರ ಸ್ಮೈಲು? ಹಿಂದೆ ಜಿಪ್ಪಾಕು ಚಿ ಪೂಜಾ. ರಿತನ್ಯ ಏನು
ರಿತು ಅಲ್ಲಿ ಆಯ್ ಮಾಡು, ಬಾಯ್ ಮಾಡು,
ಬಾಯ್.
ಬಾಯ್ ಮಾಡು.
ರಿತು ಮಾಮಿ ಕೈ ಮುಗಿಯಮ್ಮ, ಮಾಮಿ ಕೈ ಮುಗಿ,
ಎಲ್ಲಿ ಸೆಕೆಂಡ್ ಸೆಕೆಂಡ್ ಮಾಮಿ ನೋಡ್ತಾಳ ಅವಳು.
ಮಾಮಿ ಕೈ ಮುಗಿ.
ಮಾಮಿ ಕೈ ಮುಗಿಯರ ಮಾಮಿ ನೋಡ್ತಾಳೆ, ಇನ್ಯಾರು ನಿಮ್ಗೆಲ್ಲ ಮುಗಿಕದವಳು?
ಮಾಮಿ ನೋಡ್ತಾವಳೆ.
ಮುಗೀತಲ್ ಕಣಕ್ಕ, ಮಾಮಿ ನೋಡ್ಬಿಟ್ಟು ಮುಗಿದವಳು.
ಸ್ಫೂರ್ತಿ ಮೇಲ, ಸ್ಫೂರ್ತಿ ಮೇಲ, ಸ್ಫೂರ್ತಿ ಸ್ಫೂರ್ತಿ ಮೇಲ.
ಅದೇ ಅದಕ್ಕೆ ಮಾಮಿ ನೋಡಿ ತೋರಿಸ್ತಾಳೆ.
ಅವಳು ನೋಡ್ಬಿಡ್ತಾಳೆ.
ಗೊತ್ತಿಲ್ಲ.
ಚಾರುಕ ಇಲ್ಲ, ಚಾರುಕ ಅಕ್ಕ ಅಕ್ಕನ್ ಕರಿ.
ಅಕ್ಕ ಇಲ್ಲ ಮಗಳೇ ಅಕ್ಕ
ಚಾರು ಅಮ್ಮ ಇಲ್ಲವ?
ಫ್ಯಾನ್ ಎಲ್ಲವ?
ಅಮ್ಮ ಅಮ್ಮ ಇಲ್ಲ, ಅಮ್ಮ ಅಮ್ಮ ಇಲ್ಲ, ಅಮ್ಮ.
ನೀ ಎಲ್ಲ ಸುತ್ತ ಮಾತಾಡ್ಸಾರಲ್ಲ, ಯಾರನ್ನ ಮಾತಾಡ್ಸ?
ಫ್ಯಾನ್ ಇಲ್ಲ, ಫ್ಯಾನು ಫ್ಯಾನು.
ಫ್ಯಾನ್ ಇಲ್ಲ, ಫ್ಯಾನು ಫ್ಯಾನ್ ಇಲ್ಲವಾ?
ರಿತನ್ಯ ನೋಡೋದಕ್ಕೆ ಸಣ್ಣ ಇದ್ದರೂ ಕೂಡ ತುಂಬಾ ಆ್ಯಕ್ಟಿವ್ ಇದ್ದಾಳೆ. ಆಲ್ಮೋಸ್ಟ್ ಈಗಿನ ಜನ್ರೇಷನ್ ಮಕ್ಕಳೇ ತುಂಬ ಆ್ಯಕ್ಟಿವ್ ಅಂತಲೇ ಹೇಳ್ಬೋದು. ಅವಳೆಲ್ಲಾನೂ ತೋರಿಸ್ತಾಳೆ, ಬಟ್ ಎಲ್ಲ ತುಂಬ ಕ್ವಶನ್ಗಳು ಕೇಳೋದ್ರಿಂದ ಅವಳೇ ಕನ್ಫ್ಯೂಸ್ ಆಗಿಬಿಟ್ಲು. ಮಕ್ಕಳು ಹಾಗೇನೇ ಅಲ್ವಾ, ಸ್ವಲ್ಪ ಅವರವರೇ ಇದ್ದಾಗ ಎಲ್ಲ ಆಟನೂ ಆಡ್ತಾರೆ, ಬಟ್ ಎಲ್ಲರೂ ಇದ್ದಾಗ ಏನೂ ಗೊತ್ತೇ ಇಲ್ವೇನೋ ಅನ್ನೋ ಥರ ಇರ್ತಾರೆ. ಹಾಗೆ ಇವತ್ತಿನ vlog ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching. See you the next vlog.